ಒಂದು ಖಾರಖಾರವಾಗಿರುವಂಥ, ರುಚಿ ರುಚಿಯಾಗಿರುವಂಥ, ಖಡಕ್ಕಾಗಿರುವಂಥ ಚಿಕನ್ ಪೆಪ್ಪರ್ ಡ್ರೈಯನ್ನು ಹೋಟೆಲ್ಗಿಂತನೂ ರುಚಿಯಾಗಿ ಸುಲಭವಾಗಿ ಚಿಟಿಕೆ ಹೊಡೆದಷ್ಟು ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಪೆಪ್ಪರ್ ಡ್ರೈಯನ್ನು ತುಂಬಾ ಸುಲಭವಾಗಿ ಹೋಟೆಲ್ಗಿಂತನೂ ರುಚಿಯಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೇನೆ. ತುಂಬ ತುಂಬ ಈಸಿಯಾಗಿರುವಂಥ ರೆಸಿಪಿ ಇದು. ಒಂದ್ಸರಿ ಈ ರೆಸಿಪಿನ ನೋಡಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೆಯೇ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಅರ್ಧ ಕೆ ಜಿಯಷ್ಟು ಚಿಕನ್ಗೆ ನಾನು ಈ ಪೆಪ್ಪರ್ ಡ್ರೈಯನ್ನು ಹೇಳ್ಕೊಡ್ತಾ ಇದ್ದೇನೆ. ಚಿಕನನ್ನು ನೀಟಾಗಿ ತೊಳೆದುಕೊಂಡು ನೀರಿನ ಪಸೆ ಇಲ್ಲದಾಗೆ ನೋಡ್ಕೊಳ್ಳಿ. ಈಗ ಚಿಕನ್ ಪೆಪ್ಪರ್ ಡ್ರೈ ಸುಲಭವಾಗಿ ಮಾಡ್ಕೋಬೇಕಾದ್ರೆ ನಾವು ಅದಕ್ಕೊಂದು ಮಸಾಲೆ ಪುಡಿಯನ್ನು ರೆಡಿ ಮಾಡ್ಕೋಬೇಕು. ಸ್ಟವ್ವಲ್ಲಿ ಒಂದು ಬಾಣಲೆಯನ್ನು ಬಿಸಿ ಮಾಡಿಕೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಹಾಕ್ಕೊಂಡು ಕಾಯಿಸ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕರಿಬೇವು, ಒಂದೆರಡು ಮೂರು ಲವಂಗ, ಒಂದು ಪಲಾವ್ ಎಲೆ, ಒಂದು ತುಂಡು ಚಕ್ಕೆ, ಒಂದು ಅರ್ಧ ಚಮಚದಷ್ಟು ಬಡಿಸೊಪ್ಪು ಅಥವಾ ಫೆನಲ್ ಸೀಡ್ಸ್ ಸೊಂಪು ಅಂತೀವಲ್ವ ಅದು, ಒಂದು ಮೂರು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಹಾಗೆಯೇ ಕಾಲು ಚಮಚದಷ್ಟು ಮೆಂತೆ, ಕಾಲು ಚಮಚದಷ್ಟು ಸಾಸಿವೆ. ಈಗ ಮೂರು ಚಮಚದಷ್ಟು ನಾನು ಮೆಣಸು ಅಂದರೆ ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. ಬ್ಲ್ಯಾಕ್ ಪೆಪ್ಪರ್ ಇದೆಯಲ್ವ, ಹೋಲ್ ಬ್ಲ್ಯಾಕ್ ಪೆಪ್ಪರನ್ನು ಹಾಕ್ಕೊತಾ ಇದ್ದೇನೆ. ಖಾರ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಬಟ್ ಸ್ಟಾರ್ಟಿಂಗ್ ನೀವು ಜಾಸ್ತಿ ಹಾಕೋದಕ್ಕೆ ಹೋಗಿಬಿಡಬೇಕಾದ್ರೆ ಆಮೇಲೆ ಪುಡಿಯನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು ಬ್ಲ್ಯಾಕ್ ಪೆಪ್ಪರ್ ಪುಡಿಯನ್ನು. ಹಾಗೆಯೇ ಒಂದು ನಾಲ್ಕು ಗುಂಟೂರು ಮೆಣಸನ್ನು ಕೂಡ ಹಾಕ್ಕೊಂಡು ಎಲ್ಲದನ್ನು ಒಟ್ಟಿಗೆ ಸೇರಿಸ್ಕೊಂಡು ನಾವೇನು ಮಾಡ್ಬೋದು, ಇದನ್ನ ಹುರಿ ಹುರಿದ್ಕೋಬೇಕು. ತುಂಬ ಚೆನ್ನಾಗಿ ಅರೋಮ ಬರೋ ಥರ ಕಮ್ಮಿ ಉರಿಯಲ್ಲಿಟ್ಕೊಂಡು, ಸ್ವಲ್ಪ ಹೊತ್ತು ಜಾಸ್ತಿ ಟೈಮ್ ತಗೊಂಡ್ರೂ ಪರವಾಗಿಲ್ಲ, ಕಮ್ಮಿ ಉರಿಯಲ್ಲಿ ಇಟ್ಕೊಂಡು ನೀವು ಹುರಿದ್ಕೊಳ್ಳಿ. ಕಮ್ಮಿ ಉರಿಯಲ್ಲಿ ಇಟ್ಕೊಂಡು ಹುರಿದ್ಕೊಂಡಾಗ ಕರೆಕ್ಟಾಗಿ ಹುರಿಯುತ್ತೆ. ಇನ್ನೊಂದು ಏನು ಅಂತಂದರೆ ಕರಟಲ್ಲ, ಕರಟಿದ್ರೆ ಟೇಸ್ಟ್ ನಿಮಗೆ ಹಾಳಾಗುತ್ತೆ. ಸೊ ನಿಧಾನಕ್ಕೆ ಚೆನ್ನಾಗಿ ಇದನ್ನ ಹುರಿದ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ಇದನ್ನ ನಾವು ರುಬ್ಬಿಬಿಟ್ಟು ಏನು ಮಾಡಬೇಕು ಅಂತಂದರೆ ಪುಡಿ ಮಾಡ್ಕೋಬೇಕಾಗುತ್ತೆ. ಇದನ್ನು ಪುಡಿ ಮಾಡ್ಕೋದಕ್ಕೆ ಪುಡಿ ಮಾಡೋದಕ್ಕೆ ಒಂದು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಚಟ್ನಿ ಪುಡಿಯನ್ನೆಲ್ಲ ಮಾಡುವಂಥ ಮಿಕ್ಸಿಗೆ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಡ್ರೆ ನೋಡಿ ನೀಟಾಗಿ ನಮಗೆ ಈ ಚಿಕನ್ ಪೆಪ್ಪರ್ ಡ್ರೈಯ ಮಸಾಲ ಪುಡಿ ರೆಡಿ ಆಗುತ್ತೆ. ಈ ಥರ ಮಸಾಲ ಪುಡಿಯನ್ನು ನೀವು ಮಾಡಿಕೊಂಡು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟು ಟೈಮ್ ಬೇಕಾದರೂ ಇದು ಬಾಳಿಕೆ ಬರುತ್ತೆ. ಇನ್ನೊಂದು ಏನು ಅಂತಂದರೆ ನೆನೆಸಿದಾಗೆಲ್ಲ ಚಿಕನ್ ಪೆಪ್ಪರ್ ಡ್ರೈನ ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಮಾಡ್ಬೋದು. ಇವಾಗ ಚಿಕನ್ ಪೆಪ್ಪರ್ ಡ್ರೈಯ ಮಸಾಲೆ ಪುಡಿ ರೆಡಿ ಆಗಿದೆ. ಚಿಕನ್ ಪೆಪ್ಪರ್ ಡ್ರೈನ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಒಂದು ಎರಡು ಚಮಚದಷ್ಟು ಕುಕ್ಕಿಂಗ್ ಆಯಿಲ್, ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಂಡಿದ್ದೇನೆ. ನೀವು ಬೇಕಾದರೆ ಬರೀ ತುಪ್ಪದಲ್ಲಿ ಮಾಡಿದರೂ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪ ಮತ್ತು ಆಯಿಲ್ ಬಿಸಿ ಆದ ನಂತರ ಕರಿಬೇವನ್ನು ಹಾಕಿ ಒಂದು ಸ್ವಲ್ಪ ಹುರಿದುಕೊಳ್ಳಿ. ಅದಾದ ನಂತರ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಂಡಿದ್ದೇನೆ. ಈರುಳ್ಳಿನ ತುಂಬ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ರುಚಿಯಾಗಿ ನಮಗೆ ಚಿಕನ್ ಪೆಪ್ಪರ್ ಡ್ರೈ ರೆಡಿ ಆಗುತ್ತೆ. ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಈಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದ ನಂತರ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೇನೆ. ನಾನು ಈ ಚಿಕನನ್ನು ಮ್ಯಾರಿನೇಟ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ನಾನು ಚಿಕನ್ ಪೆಪ್ಪರ್ ಡ್ರೈನ ಮಾಡ್ತೀನಿ. ಮ್ಯಾರಿನೇಟ್ ಮಾಡಿದ್ರೆ ನಿಮಗೆ ರುಚಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಬಟ್ ನೀವು ಈ ಮೆಥಡನ್ನು ಫಾಲೋ ಮಾಡಿದರೆ ತುಂಬ ಸುಲಭವಾಗಿ ಮಾಡ್ಬೋದು. ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸ್ವಲ್ಪ ಹುರಿದಾದ ನಂತರ ಚಿಕನನ್ನು ಹಾಕ್ಕೊಳ್ಳಿ. ಚಿಕನ್ ಹಾಕಿದ ನಂತರ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಹಾಗೆಯೇ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಲಿಂಬೆ ರಸನ ಹಾಕ್ಕೊತಾ ಇದ್ದೀನಿ. ಲಿಂಬೆ ರಸ ನೋಡಿಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಜಾಸ್ತಿ ಬೇಕು ಅಂತಂದರೆ, ಹುಳಿ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಮ್ಮಿ ರಸ ಹಿಂಡ್ಕೊಂಡ್ರು ನಡೀತದೆ. ಚಿಕನ್ ಹಾಕಿದ ನಂತರ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು, ಮತ್ತು ಲಿಂಬೆ ರಸ ಹಾಕ್ಕೊಂಡು ಒಂದ್ಸರಿ ಮಗುಚ್ಕೊಳ್ಳಿ. ಮಗುಚಿ ಇವಾಗ ನಾವು ಚಿಕನನ್ನು ಬೇಯಲಿಕ್ಕೆ ಬಿಡಬೇಕಾಗುತ್ತೆ. ನೀರೇನು ಹಾಕೋಕ್ಕೆ ಹೋಗಬೇಡಿ. ಹಾಗೆಯೇ ನೀವು ಚಿಕನ್ ತೊಳಿತೀರಲ್ವ, ಆಗ ನೀರನ್ನು ಆದಷ್ಟು ಹಿಂಡಿ ತೆಗೆಯಿರಿ. ಚಿಕನಲ್ಲಿ ನೀರಿನ ಅಂಶ ಇದ್ದರೆ ನಮಗೆ ಡ್ರೈ ಅಷ್ಟು ಚೆನ್ನಾಗಿ ಬರಲ್ಲ. ಅಂದರೆ ಚಿಕನ್ ಬೇಯುವಾಗ ನೀರು ತುಂಬ ಬಿಟ್ಕೊಳ್ಳುತ್ತೆ, ಮತ್ತು ಅದನ್ನ ನಮಗೆ ಕುದಿಸಿ ಕುದಿಸಿದ್ರು ಎಷ್ಟು ಕುದಿಸಿದ್ರೂ ಆ ಒರಿಜಿನಲ್ ಟೇಸ್ಟ್ ಸಿಗಲ್ಲ. ಅದರಿಂದ ಚಿಕನ್ನಲ್ಲಿ ನೀರಿನ ಅಂಶ ಜಾಸ್ತಿ ಇಲ್ಲದಾಗೆ ನೋಡ್ಕೊಳ್ಳಿ ಬೇಯಲಿಕ್ಕೆ ಇಡೋಕ್ಕಿಂತ ಮುಂಚೆ. ಈಗ ನೀವು ಬೇಯಲಿಕ್ಕಿಟ್ಟಾದ ನಂತರ ಅದನ್ನ ಅಂದರೆ ಒಂದ್ಸರಿ ಮಿಕ್ಸ್ ಮಾಡಿದ ನಂತರ ಮುಚ್ಚಿಟ್ಬಿಟ್ಟು ಒಂದು ಮೂರು ನಿಮಿಷ ಬೇಯಿಸಿ, ಮಿಡ್ಲ್ ಮಿಡ್ಲಲ್ಲಿ ನೀವು ಅದನ್ನ ತಿರುಗಿಸ್ತಾ ಇರಬೇಕು. ಒಂದು ನಾಲ್ಕು ನಿಮಿಷ ನೀವು ಬೇಯಿಸಿದರೆ ಚಿಕನ್ ಚೆನ್ನಾಗಿ ಬೇಯುತ್ತೆ. ನಾಲ್ಕೈದು ನಿಮಿಷ ಚಿಕನ್ ಬೇಯಿಸಿ ಆದ ನಂತರ ಒಂದ್ಸರಿ ಚಿಕನ್ ಬೇಯ್ತು, ಒಂದು ninety ninety five percent chicken ಬೇಯಿತು ಅಂತ ಅನಿಸಿದಾಗ ನೀವು ಈಗ ಈ chicken pepper dry masala ready ಮಾಡಿಟ್ಟಿದ್ವಲ್ಲ ಅದನ್ನ ಹಾಕೋಬೇಕು. ಅಥವಾ ಚಿಕನ್ ಕಂಪ್ಲೀಟಾಗಿ ಬೆಂದ ನಂತರ ಹಾಕ್ಕೊಂಡ್ರು ತುಂಬ ಒಳ್ಳೆಯದು. ಯಾಕಂತಂದರೆ ಈ ಮಸಾಲದಲ್ಲಿ ನಾವು ಮತ್ತೊಂದು ಸ್ವಲ್ಪ ರೋಸ್ಟ್ ಮಾಡಲಿಕ್ಕಿರೋದಷ್ಟೇ, ಬೇರೆ ಏನು ಮಾಡಲಿಕ್ಕಿರಲ್ಲ. ಆದ್ದರಿಂದ ಚಿಕನ್ ಕಂಪ್ಲೀಟಾಗಿ ಬೆಂದಾದ ನಂತರನೇ ನೀವು ಈ ಚಿಕನ್ ಪೆಪ್ಪರ್ ಡ್ರೈಯ ಮಸಾಲನ ಹಾಕ್ಕೊಂಡು ಕಮ್ಮಿ ಉರಿ ಇಟ್ಕೋಬೇಕು. ಚಿಕನ್ ಪೆಪ್ಪರ್ ಡ್ರೈ ಮಸಾಲ ಹಾಕಿದ ನಂತರ ಕಮ್ಮಿ ಉರಿ ಇಟ್ಕೊಂಡು ಮತ್ತೊಂದು ಸ್ವಲ್ಪ ನಾವು ಬೇಕಾದರೆ ಅದನ್ನ ಫಸ್ಟ್ ಆ ಮಸಾಲದಲ್ಲಿ ಒಂದೆರಡು ನಿಮಿಷ ನೀವು ರೋಸ್ಟ್ ಮಾಡ್ಕೋಬೇಕು ಕಮ್ಮಿ ಉರಿ ಇಟ್ಕೊಂಡು. ಅದಾದ ನಂತರ ಒಂದು ಸ್ವಲ್ಪ ನೀರನ್ನು ಚಿಮುಕಿಸ್ಬೇಕು. ಅಲ್ಲ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿ ನಾವು ಆ ನೀರಿನ ಪಸೆಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ಅದು ಕೂಡ ಕಮ್ಮಿ ಉರಿಯಲ್ಲಿ ಒಂದು ಮೂರು ನಾಲ್ಕು ನಿಮಿಷ ಈ ಮಸಾಲದಲ್ಲಿ ಬೇಯಲಿಕ್ಕೆ ಬಿಟ್ಟರೆ ಚಿಕನ್ ಕಂಪ್ಲೀಟಾಗಿ ಬೇಯುತ್ತೆ. ಚಿಕನ್ಗೆ ಆ ಪೆಪ್ಪರ್ ಡ್ರೈ ಮಸಾಲ ಚೆನ್ನಾಗಿ ಇಳ್ಕೊಳ್ಳುತ್ತೆ. ನಿಮ್ಗೆ ಎಷ್ಟು ರೋಸ್ಟ್ ಅಷ್ಟು ರೋಸ್ಟ್ ಮಾಡ್ಕೊ, ಎಷ್ಟು ರೋಸ್ಟ್ ಬೇಕು ಅಷ್ಟು ರೋಸ್ಟ್ ಮಾಡ್ಕೋಬಹುದು. ಅಥವಾ ಸ್ವಲ್ಪ ನಿಮಗೆ ಗ್ರೇವಿ ಸ್ವಲ್ಪ ಲೈಟಾಗಿ ಬೇಕು ಅಂತಂದರೆ ಒಂದು ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋಬೇಕು, ಹಾಕ್ಬೋದು. ಡ್ರೈ ಬೇಕು ಅಂತಂದರೆ ನೀರು ಹಾಕುವಾಗ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ.
ಕಂಪ್ಲೀಟಾಗಿ ನೀರಿನ ಪಸೆ ಎಲ್ಲ ಆರೋಗೋ ಥರ ನೋಡ್ಕೊಳ್ಳುವಷ್ಟು ಆರೋಗೋ ಥರ ನೋಡಿ. ಅದಾದ ನಂತರ ನೋಡಿ ಆ ಎಣ್ಣೆ ಪಸೆ ಬಿಟ್ಕೊಳ್ಳುತ್ತೆ. ಚಿಕನ್ನಲ್ಲಿರುವಂಥದ್ದು ಮತ್ತು ನಾವು ಬೇಯಲಿಕ್ಕೆ ಹಾಕಿರುವಂಥ ಎಣ್ಣೆ ಪಸೆ ಇರುತ್ತಲ್ಲೂ ಬಿಟ್ಕೊಳ್ಳುತ್ತೆ. ಆವಾಗ ನಮಗೆ ಪೆಪ್ಪರ್ ಡ್ರೈ ಪರ್ಫೆಕ್ಟಾಗಿ ರೆಡಿ ಆಯಿತು ಅಂತ ಅರ್ಥ. ನೋಡಿ, ಈ ಥರ ಬರಬೇಕು. ಸೂಪರಾಗಿರುವಂಥ ಬಾಯಲ್ಲಿ ನೀರೂರಿಸುವಂಥ ಚಿಕನ್ ಪೆಪ್ಪರ್ ಡ್ರೈ ರೆಡಿಯಾಗಿದೆ. ಇಷ್ಟೇ, ಎಷ್ಟು ಸುಲಭವಾಗಿ ನಾವು ಮಾಡಿದ್ವಿ ಅಂತ ನೀವೇ ನೋಡಿದ್ರಲ್ಲ, ತುಂಬ ಸುಲಭ. ಆ ಒಂದು ಚಿಕನ್ ಪೆಪ್ಪರ್ ಡ್ರೈ ಮಸಾಲಾನ ನೀವು ರೆಡಿ ಮಾಡಿಕೊಂಡ್ರೆ ಸಾಕು, ಸೂಪರ್ ಆಗಿರುವಂಥ ಚಿಕನ್ ಪೆಪ್ಪರ್ ಡ್ರೈಯನ್ನು ಸುಲಭವಾಗಿ ಮಾಡ್ಬೋದು. ಕೊನೆಗೆ ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಬಾಯಿ ನೀರು ನೀರೂರಿಸುವಂತಹ ಚಿಕನ್ ಪೆಪ್ಪರ್ ಡ್ರೈ ರೆಡಿಯಾಗಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ಸಖತ್ ಚೆನ್ನಾಗಿರುತ್ತೆ, ಸಖತ್ ಕಡ್ಕ ಖಡಕ್ಕಾಗಿರುತ್ತೆ. ತುಂಬ ಒಳ್ಳೆಯ ಸೈ ಅಂದರೆ ಸ್ಟಾರ್ಟರ್ ಇದು. ಒಂದ್ಸರಿ ನಿಮ್ಮ ಈ ರೆಸಿಪಿನ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನನಗೆ ಮರೆಯದೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಿದ್ರೆ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.